ಯವ್ವ, ಈಗ ರಾಣಿಗೆ ನಾಳೆಗೆ 2 ತಿಂಗಳು ಮುಗಿದು ಮೂರಾಗ ಬರ್ತೈತಲ್ಲ ಬೇ? ಹ್ಞೂ, ಮುಗಿತೈತಿ. ನಮಸ್ಕಾರ ಎಲ್ಲರಿಗೂ. ನೋಡ್ರಿ, ಇದ್ರೊಳಗೆ ಹೆಸರಿಡ ಕಾರ್ಯಕ್ರಮಗಳು, ತೊಟ್ಲದ್ದು, ಇವು ಯಾವ ಕಾರ್ಯಕ್ರಮದ್ದು ನಾ ತೊಗೊಂಡಿಲ್ಲ. ಡೈರೆಕ್ಟ್ ರಾಣಿ ಗಂಡ ಮನೆಗೆ ಬರೋಂಥದ್ದು ತೊಗೊಂಡಿನಿ. ಸುಮ್ಮನೆ ಅದನ್ನು ತೊಗೊಳೋದು, ಎಡಿಟ್ ಮಾಡೋದು ಸುಮ್ಮನೆ ಏನೋ ಅಷ್ಟೇ ನನಗೇನು ಇದು ಅನಿಸ್ಲಿಲ್ಲ. ಅದಕ್ಕೆ ಎಲ್ಲ ಹೆಸರಿಡೋ ಕಾರ್ಯಕ್ರಮಗಳು ಮುಗಿದಿರ್ತೈತಿ. ಈ ಕಡೆ ರಾಣಿ ಮಗಂದಾಗಿರ್ತೈತಿ, ಅತ್ತಾಗ ಅವ್ರ ಅಕ್ಕನ ಮಗಳದು ಆಗಿರ್ತೈತಿ. ಇವಾಗ ಗಂಡ ಮನೆಗೆ ಕರ್ಕೊಂಬರೋ ಒಂದು ಕಾರ್ಯಕ್ರಮ ಇರುತ್ತಲ್ಲ, ಇದನ್ನ ತೋರ್ಸಾತೀನಿ ಡೈರೆಕ್ಟಾಗಿ, ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ. ಆಮೇಲೆ ಇನ್ನೊಂದು ವಿಚಾರ, ಅವರಿಗೆ ಹೆಣ್ಣು ಹುಟ್ಟೈತಿ ಗಂಡು ಹುಟ್ಟೈತಿ ಅಂದ್ರೆ ನಿಜ ಜೀವನದೊಳಗೂ ಇದೇ ರೀತಿನೇ ಆಗೈತಿ. ಯಾರಿಗೆ ಇವ್ರಿಗೆ ನಿನಗೆ ಹೆಣ್ಣು ಹುಟ್ಟುತ್ತಾ ಹೆಣ್ಣು ಹುಟ್ಟುತ್ತಾ ಅಂತಿದ್ರಲ್ಲ, ರಾಣಿ ಅಂತ ಅನ್ನೋ ಒಂದು ಕ್ಯಾರೆಕ್ಟರ್ ಏನೈತಲ್ಲ, ಅವ್ರಿಗೆ ನಿಜವಾಗೂ ಗಂಡ ಹುಟ್ಟೈತಿ. ಅವ್ರೇನು ಹೆಣ್ಣು ಹುಟ್ಟುತ್ತೆ ನಿನಗೆ ಅಂದ್ರೆ ಅವ್ರಿಗೆ ಹೆಣ್ಣು ಹುಟ್ಟಿರೋದು ನಿಜವಾಗ್ಲೂ ಈ ನಿಜ ಜೀವನದಾಗ ನಡೆದದ್ದೇ. ಆಮೇಲೆ ಇದು ಒಂದೇ ಅಲ್ಲ, ಇದೇ ರೀತಿ ಎರಡನೇ ಮಗು ಅದೇ ರೀತಿ ಹಂಗೆ ಹೇಳಿರ್ತಾರ, ತೊಡಿ ಬಡ್ಕೊಂಡು ಸೆಡ್ ಹೊಡೋದು, ಎರಡನೇದು ನಿನಗೆ ಹೆಣ್ಣು ಹುಟ್ಟುತ್ತಾ ನನಗೆ ಗಂಡು ಹುಟ್ಟುತ್ತಾ ಅಂತ ಹೇಳಿರ್ತಾರೆ. ಸೇಮ್ ಟು ಸೇಮ್ ಎರಡನೇದ್ದು ಅವ್ರಿಗೆ ಮತ್ತೆ ಒಂದು ಗಂಡು ಹುಟ್ಟುತ್ತೆ, ಅವ್ರಿಗೆ ಮತ್ತೆ ಎರಡನೇದು ಹೆಣ್ಣು ಹುಟ್ಟುತ್ತೆ ಅದು. ಆಮೇಲೆ ರಾಣಿ ನಡ್ಕೊಂಡು ಬಂದಮೇಲೆ ಮನೆಯೊಳಗೆ ಕಾಟ ಕೊಡ್ತಾರೆ. ಅಂದರೆ ನಿಜ ಜೀವನದೊಳಗೂ ಹಿಂಗೆ ಮೂರು ಬೀಳದ್ರಾಗ ಕರ್ಕೊಂಬರ್ತಾರೆ. ಕರ್ಕೊಂಬಂದಾಗ ಒಂದು ದೊಡ್ಡ ದೊಡ್ಡ ಒಂದು ತೆಕ್ಕಿ ತೆಕ್ಕಿ ಹಪ್ಪಳದಿಟ್ಟು ನಾದಿ ಇಟ್ಕೊಂಡಿರ್ತಾರೆ. ಎಲ್ಲರೂ ಕುತ್ಕೊಂಡು ಮಾಡೋಣ ಬರ್ರಿ ಅಂತಂದು ಇವ್ರೇನು ಅದಾರಲ್ಲ ಅವ್ರ ಅಕ್ಕನವರೆಲ್ಲರೂ ಮಾಡಕ್ಕಂತ ಕುಂದಿರ್ತಾರೆ. ಫಸ್ಟು ಎಲ್ಲ ಉಳ್ಳಿ ಗಿಳಿ ಎಲ್ಲ ಹರಿದು ರೆಡಿ ಮಾಡಿಟ್ಟು ಮಾಡಕತ್ತಾಗ ಮೆಲ್ಲಕ್ಕೆ ಒಬ್ಬಕ್ಕೆ ಒಬ್ಬಕ್ಕೆ ಸೊನ್ನೆ ಮಾಡ್ಕೊಂಡು ಸೊನ್ನೆ ಮಾಡ್ಕೊಂಡು ಎದ್ದೋಗ್ಬಿಡ್ತಾರೆ. ಈಕಿ ರಾಣಿ ಏನಿರ್ತಾಳಲ್ಲ, ಆಕಿ ಮೈ ಮ್ಯಾಗ ಬೀಳುತ್ತವಷ್ಟು, ಆಕಿನೇ ಅಷ್ಟು ಮಾಡಿ ಮುಗಿಸ್ಲೇಬೇಕು ಅನ್ನೋ ರೀತಿ ಇಟ್ಟೋಗಿರ್ತಾರೆ. ಪಾಪ ಅದೇ ಹಡ್ಕೊಂಡ್ ಬಂದಿರ್ತಾಳೆ, ಏನೋ ಮೂರು ಮುಗಿದಿರಂಗಿಲ್ಲ, ನಡ ಹೊಡಿತಿರ್ತೈತಿ, ಹೊಟ್ಟೆ ಬ್ಯಾನ್ ಆಗ್ತಿರ್ತೈತಿ ಅಂದರೂ ಮತ್ತೆ ಮಾಡ್ಬೇಕಾಗಿರ್ತೈತಿ, ಮಾಡ್ತಿರ್ತಾಳ. ಇವ್ರು ಹಿಂಗೆ ಕಾಟ ಕೊಡ್ತಿರ್ತಾರ, ಪಾಪ ಹಾಲು ಕುಡಿಯಕ್ಕೆ ಕೊಡ್ತಿರಂಗಿಲ್ಲ ಇದೇ. ಮತ್ತೆ ಅಂದರೆ ಅವ್ರ ಅಕ್ಕ ಅವ್ರ ಮಾವ ಕೇಳಂಗಿಲ್ಲ, ನನ್ನ ಹೆಂಡತಿ ಆರಾಮ ಒಂದು 5 ತಿಂಗಳು ಮುಗಿಸ್ಕೊಂಡು ಬರಲಿ ಅಂತ ಹೇಳ್ತಾರೆ. ಆದರೆ ರಾಣಿಗಂಡ ಹಂಗಿರಂಗಿಲ್ಲಲ್ಲ, ಅವ್ರ ಓನರ್ ಮಾತು ಕೇಳ್ತಿರ್ತಾರೆ. ಹಾಂ ಕರ್ಕೊಂಬರ್ಬೇಕಾ, ಹಾಂ ಕರ್ಕೊಂಬಂದೆ, ಇಷ್ಟೇ. ಹಿಂಗೆ ನಿಜ ಜೀವನದಾಗೂ ನಡೆದಿರೋದೇ ಕತೆ ಇದು. ನೀವು ಕೇಳ್ತಿದ್ರಲ್ಲ ಅವ್ರಿಗೆ ಹೆಣ್ಣಾಗಬೇಕು ಅನ್ನೋ, ಹೆಣ್ಣು ನಿಜವಾಗೂ ಅವ್ರಿಗೆ ಹೆಣ್ಣಾಗಿರೋದು ನಿಜ ಜೀವನದಾಗೂ, ಎರಡನೇದ್ದು ಕೂಡ ನಿಜ ಜೀವನದಾಗ ಹೆಣ್ಣಾಗಿರೋದು ಅವರಿಗೆ. ದಯವಿಟ್ಟು ಈ ನನ್ನ ಚಾನಲ್ ಯಾರ್ಯಾರು ಹೊಸ ನೋಡಕತ್ತಿರಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋರಿ. ಅಂದರೆ ನಾ ಹಾಕೋ ವಿಡಿಯೋಗಳು ನಿಮಗೆ ನೋಡೋಕೆ ಅವಕಾಶ ಆಗುತ್ತೆ, ಆನ್ ಟೈಮ್ ಬಂದು ಮುಟ್ಟುತ್ತೆ. ಆಮೇಲೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಿಮ್ಮ ಬಂಧು ಮಿತ್ರರು ಎಲ್ಲರಿಗೂ ನಮಸ್ಕಾರ ರೀ. ಅಲ್ವೇ ಹೆಸರಿಡೋದ ಎಲ್ಲ ಮುಗೀತು, ಇನ್ನೇನೈತಿ? 2 ತಿಂಗಳ ನಾಳೆ ಬರ್ತೈತೆ ಮನೆ, ನನಗಾಗಲ್ವ ಅಕ್ಕಿ ಒಬ್ಬಾಕೆ ಅಂತೇಳಿ ಅಕ್ಕಿ ಹೊರಗೆ ಬಾಂಡೆ ತಿಕ್ಕ ಬಾಂಡೆ ತಿಕ್ಕ ಅದು ಇದು ಅಂತ ಅಕ್ಕಿ ಒಬ್ಬಾಕೆ ಮಾಡ್ತಾ ಅಂತ ನಾವು ಏನು ಅಡಿಗೆ ಮಾಡೋದು ಅದೆಲ್ಲ ಸಾಕಾಗೋಗ್ಬಿಟ್ಟೈತೆ. ಏನು ಪುರ್ಸತ್ತಿಲ್ದಂಗೆ ಆಗೈತೆ ನನಗೆ. ಆಗಂಗಿಲ್ಲ ಬಿಡು. ಹುಡುಗರನ್ನ ಬೇರೆ ಸಾಲಿ ಕಳಿಸ್ಬೇಕು, ಇವರು ಇಬ್ರು ನೋಡಿದ್ರೆ ಅಡಿಗೆ ಮಾಡಕ್ಕೆ ನಿಂತಿರ್ತಾರೆ, ಅವಕ್ಕೆ ಮೈ ತೊಳೆಯ ಮುಕ್ಳಿ ತೊಳೆಯ ನನ್ನಿಂದ ಆಗಂಗಿಲ್ಲ ನೋಡ್ಬೇಕು. ಕರೆಸ್ಬಿ ರಾಣಿ ಕರ್ಸು. ಇಬ್ಬರಿಗೂ ಬಾ ಅಂತೇಳು. ಆಕಿಗೆ ನಾಳೆ ಬಿದ್ರೆ ಆಕಿ ನಾಡ್ದ ಬೀಳುತ್ತ ಊರಾಗ. ಏನು ಮಾಡ್ತಾರೆ ತವ್ರ ಮನೆ ಕುತ್ಕೊಂಡು ತಿನ್ನೋದು, ಕರ್ಕೊಂಬಾ ಅಂತ ಸುಮ್ಮನೆ ಮಾಡಲಿಲ್ಲ. ನನಗೂ ಇದು ಲಕ್ಷ್ಯ ಇದ್ದಿಲ್ಲ. ತಡಿ ತಡಿ ಹೇಳ್ತೀನಿ. ಹಲೋ ಶ್ರೀಕಾಂತ, ಸತೀಶ, ಇದು ಶ್ರೀಕಾಂತ, ಶಶಾಂಕ, ನಿಮ್ಮ ಹೆಂಡ್ರನ್ನ ಇಬ್ಬರು ಮತ್ತು ಮೂರಾಗ ಬರ್ತೈತೆ ಬಾ ಅಂತ ಹೇಳ್ಬಿಡಪ್ಪ. ಶ್ರೀಕಾಂತ, ನಿನ್ನ ಹೆಂಡತಿದು ಜಲ್ದಿ ಡೆಲಿವರಿ ಐತಿ ಒಂದು ದಿವ್ಸ ಮುಂಚೆಕ, ನಾಳೆಗೆ ಆಕಿಗೆ 2 ತಿಂಗಳು ಮುಗಿದು ಮೂರಾಗ ಬರ್ತೈತೆ. ನೀನು ನಾಳೆ ಕರ್ಕೊಂಬ, ನೀನು ನಾಡ್ದು ಕರ್ಕೊಂಬರಪ್ಪ.
ಯವ್ವ, ಇಷ್ಟು ಜಲ್ದಿ ಕರ್ಕೊಂಬರ್ಬೇಕಾ?
ಅಯ್ಯ ಬೇಡ, ಇಷ್ಟು ಜಲ್ದಿ ಏನೋ 2 ತಿಂಗಳು ಮುಗಿದು ಮೂರ ಬಿದ್ದೈತಿ. ಎಲ್ಲರ ಮನ್ಯಾಗ ಒಬ್ಬೊಬ್ರು ಮೂರ ಕರ್ಕೊಂಬರ್ತಾರೆ, ಒಬ್ರು ಐದ ಕರ್ಕೊಂಬರ್ತಾರೆ. ಅಲ್ಲಿ ಇಲ್ಲೇನೋ ಅವ್ರ ಕಡೆ ಕಟ್ಟಿ ಹಾಕೋದು ಅಷ್ಟಾಗೈತೆ. ಅಂದ್ರೆ ಇರ್ಲಿ, ಮೂರ ಕರ್ಕೊಂಬ, ಚಲೋ ದಿವಸ ಅದಾವು. ಮತ್ತೆ ಮುಂದೆ ಚಲೋ ದಿವಸ ಇಲ್ಲ, ಮತ್ತೆ ವರ್ಷಗಟ್ಟಲೆ ಹೋಗುತ್ತೆ ನೋಡು. ಈಗ ಕರ್ಕೊಂಬಂದ್ರೆ ಕರ್ಕೊಂಬರೋದಿಲ್ಲ ಅಂದ್ರೆ ಇಲ್ಲಿ ನೋಡು. ಲೋ ಶ್ರೀಕಾಂತ, ಫೋನ್ ನಿನ್ನ ಹೆಂಡತಿ ಫೋನ್ ಮಾಡು. ಬಡ ಬಡ ನಾಳೆ ಬರ್ತೀನಿ ಸಜ್ಜಾಗ ಅಂತೇಳಿ ನಾ ಕರ್ಕೊಂಬ ಹೇಳಿ ಫೋನ್ ಹಚ್ಚಿ ಹೇಳು.
ಹ್ಞೂ, ಆತಡವ. ಅಲ್ಲಿ ಬೇಯವ್ವ, ಇನ್ನ ಬಾಣ್ತೆ ಅಂತ ಚಲೋತ್ನಿಗೆ ಅಲ್ಲಾದ ಆರೈಕೆ ಆಗತ್ತೆ, ಇಲ್ಲಾಂದ್ರೆ ಮನ್ಯಾಗ ಪುರ್ಸತ್ ಇಲ್ದಂಗ ಕೆಲಸ ಅವು ಮನೆಗೆ ಬಂದ್ಮೇಲೆ ಸುಮ್ಮನೆ ಇರಕ್ಕಾಗತ್ತಾನೆ. ಆಮೇಲೆ ಸುಮ್ಮನೆ ಅವಕ್ಕೆ ರೆಸ್ಟ್ ಇಲ್ದಂಗೆ ಆಗತ್ತೆ. ಬೇಕಿದ್ರೆ ಆತ್ನ ಹೆಂತ ಬಂದ್ರೆ ಬರ್ಲಕ್ಕವ, ನನ್ನ ಹೆಂಡ್ತಿನ ಮಾತ್ರ ನಾ ಐದ್ರಾಗ ಕರ್ಕೊಂಬರ್ತೀನಿ, ಸುಮ್ಮನೆ.
ನೋಡು, ಈಗ ಆತನ ಹೆಂಡತಿ ಬಂದ ನಿನ್ನ ಹೆಂಡತಿ ಬರಲಿಲ್ಲ ಅಂದ್ರೆ ತಪ್ಪಾಗತ್ತೆ. ಫೋನ್ ಹಚ್ಚು ಬಾ ಅಂತೇಳು.
ಹ್ಞೂ, ಕೇಳ್ತೀನಿ ತಗೋ, ಬಂದ್ರೆ ಸರಿ, ಇಲ್ಲಕ್ರಿಲ್ಲ. Hello hello.
ಹಾ, ಹೇಳ್ರಿ.
ರಾಣಿ, ಅಲ್ಲಿ ನಿಮ್ಮ ವರ್ಕ್ ಕೊಡ್ಲಿ ಒಂಚೂರು.
ಹಲೋ, ಹೇಳಪ್ಪ.
ಅತ್ತೀರ, ಅವರು ಅನ್ನಕತ್ತಾರ್ರಿ, ನಾಳೆಗೇನ 2 ತಿಂಗಳು ಮುಗಿದ್ ಮೂರಾಗ ಬೀಳ್ತೈತಂತಲ್ರಿ, ಅದಕ್ಕೆ ಹೋಗಿ ಕರ್ಕೊಂಬಾ ಅಂತ ಅನ್ನಕತ್ತಾರ್ರಿ.
ಅಯ್ಯ ಅಲ್ಲ ತಮ್ಮ, ಇನ್ನ ಈಗ ಎರಡು ನಾಳೆಗೆ ಮುಗಿತಾವ, ಇನ್ನ ಮೂರಾಗ ನಾಳೆ ಬೀಳೋದು. ಅಲ್ಲ, ಇಷ್ಟು ಜಲ್ದಿ ಕರ್ಕೊಂಡು ಹೋದ್ರೆ ಹೆಂಗಪ್ಪ? ಮೂರು ಅಲ್ಲ, ಐದರ ಕಳಿಸ್ತಾರ ಇಲ್ಲ ಒಂಬತ್ತರ ಕಳಿಸ್ತಾರ. ಅಲ್ಲ, ಆ ಹುಡುಗಿ ಇನ್ನ ಬಾಣ್ತೈತಿ. ಅಲ್ಲಿ ನೋಡ್ರ, ನಿಮ್ಮ ಮನಿ ದಂಡಿನ ಮನಿ. ಆಮೇಲೆ ಅವು ಕೂಸಿನ ಸಣ್ಣದೈತಿ, ಅದಕ್ಕಿನ್ನ ಫಸ್ಟ್ನೇದ್ದು ಹೆಂಗ್ ನೋಡ್ಕೋಬೇಕು, ಹೆಂಗ ಕೂಸಿನ ಜೋಪಾನ ಜತನ ಮಾಡ್ಕೋಬೇಕು ಅನ್ನೋದು ಗೊತ್ತಿಲ್ಲ. ಇಷ್ಟು ಜಲ್ದಿ ಬೇಡಪ್ಪ, ಐದರ ಕಳಿಸ್ತೀವಿ, ಇಲ್ಲಾಂದ್ರೆ ಒಂಬತ್ತರ ಕಳಿಸ್ತೀವಿ ಬಿಡಯಪ್ಪ.
ಅಯ್ಯ ಅತ್ತೀರ, ನಮ್ಮ ಮನ್ಯಾಗ ಏನ್ರಿ ಬೇಕಾದಂಗ ಮನ್ಯಾಗ ಅನುಭವ ಇದ್ದವ್ರು ಜಗ್ ಮಂದಿ ನಮ್ಮವ್ವ ಅದಾಳ, ನಮ್ಮ ಅಜ್ಜಿ ಅದಾಳ, ನಮ್ಮ ಅಕ್ಕನಾರ್ ಹರ್ದಿಲ್ಲೇನ್ರಿ? ಅವರು ಎರಡೆರಡು ಮೂರು ಮೂರು ಹಡ್ಕೊಂಡಾರ್ರಿ, ಅವ್ರಿಗೂ ಗೊತ್ತಿಲ್ಲೇನ್ರಿ? ಎಲ್ಲ ನೋಡ್ಕೊಂತಾರೆ, ನೀವು ಅದ್ರ ಬಗ್ಗೆ ಚಿಂತೆ ಮಾಡ್ಬೇಡ್ರಿ. ಅದೇನೋ ದಿವಸ ಬೇಸಿಲ್ಲ ಅಂತ್ರಿ ಮುಂದೆ, ಅದಕ್ಕೆ ಅವ್ವ ಕರ್ಕೊಂಬಂದ್ರೆ ಈಗ ಕರ್ಕೊಂಬರ್ಬೇಕು, ಕರ್ಕೊಂಬಾ ಅಂತಂದು ಅನ್ನಕತ್ತಾಳ್ರಿ.
ಅಲ್ಲ ತಮ್ಮ, ಈ ದಿವ್ಸ ಬೇಸಿರಲಿಲ್ಲ ಅಂದ್ರೆ ಏನಾತು? ಒಂಬತ್ತರಾಗಾರ ಬೀಳುತ್ತ, ಅವಾಗ ದೇಶ ಚಲೋ ದಿವಸ ನೋಡಿ ಅವಾಗ ಕಳ್ಸಕ್ ಬರುತ್ತೆ. ನಮ್ಮ ಮನ್ಯಾಗಾರ ಯಾರದಾರಪ್ಪ ಹುಡ್ರು ಒಪ್ಪಡಿ ಮದುವೆ ಅದೇ ಕೊಮ್ಮಕ್ಳಿಗೆ ಹಡ್ಯಾಕ್ ಬಂದಾಳ. ಈಗ ಒಂದ್ 2 ತಿಂಗಳನ್ನು ಈಗ ಆಗೈತೆ ಅಲ್ಲ, ಒಂದ್ 5 ತಿಂಗಳನ್ನು ಬಿಡ್ಲಿಲ್ಲ ಅಂದ್ರೆ ಹೆಂಗಪ್ಪ? ಇರ್ಲಿ ಬಿಡತ್ತಮ್ಮ, ಒಂಬತ್ತರ ಕಳಿಸ್ತೀವಿ ಬಿಡು.
ಅತ್ತೀರ, ನಮ್ಮವ್ವ ಹೇಳಿದ್ಮ್ಯಾಗ ಅದು ಆಗಬೇಕ್ರಿ, ಇಲ್ಲ ಅಂದ್ರೆ ಸುಮ್ಮನೆ ಮನ್ಯಾಗ ಸುಮ್ಮನೆ ಜಗಳ ಕಿರಿಕಿರಿ ಆಗತ್ರಿ. ಅದೆಲ್ಲ ಬ್ಯಾಡ್ರಿ. ಬೇಕಿದ್ರೆ ಆಮೇಲೆ ಮತ್ತೆ ಯಾವಾಗ ಕಳಿಸ್ತೀನಿ ಅಂತ. ಈಗ ನಾಳೆ ಕರ್ಕೊಂಬಂದು ಶಾಸ್ತ್ರ ಏನೈತಲ್ಲ ಮಾಡ್ತೀನಿ ನಾನು. ನೀವೇನು ಚಿಂತೆ ಮಾಡ್ಬೇಡ್ರಿ, ಮತ್ತೆ ವಾಪಸ್ ನಾ ಜಲ್ದಿ ಕಳಿಸ್ತೀನಿ ಅಂತ. ಕಳಿಸ್ಬಿಡ್ರಿ, ಮತ್ತೆ ದಿವ್ಸ ಮುಂದೆ ಬೇಸಿಲ್ಲ ಅಂತ ಬೇಕತ್ತಾಳ ನಮ್ಮವ್ವ. ಬರ್ತೀನಿ ತಗೋರಿ ನಾಳೆ.
ಹಲೋ, ಅಯ್ಯ, ಇಟ್ಟೇ ಬಿಟ್ರೇನ?
ಇವ ಹೇಳಿ ನೋಡು, ನಾಳೆ ಬರ್ತೀನಿ. ಅವ್ರು ಬ್ಯಾಡ ಅಂದ್ರೆ ಫಸ್ಟ್ ದಿವ್ಸ ಬಿಸಿಲ್ಲ ಅಂದ್ರೆ 9ರ ಕಳಿಸ್ತೀವ್ರಿ, ಇರ್ಲಿ ಮನ್ಯಾಗ ಅಂತಂದು ಬಾಳ್ತಿದಾಳ. ಆಕಿಗೆ ಅಷ್ಟು ತಿಳಿಯಂಗಿಲ್ಲ, ಹುಡುಗನ್ ಎತ್ಕೊಳ್ಳೋದು ಹಂಗೆ ಹಿಂಗೆ ಅನ್ನಕತ್ತಿದ್ರ. ನಮ್ಮವ್ವ ಅದಾಳ, ನಮ್ಮ ಅಜ್ಜ ಅದಾಳ, ನಮ್ಮ ಮನ್ಯಾಗ ಅಕ್ಕನಾರ ಅದಾರ, ನೋಡ್ಕೊಂತಾರ. ಮತ್ತೆ ಅದೇನ ದಿವ್ಸ ಬಿಸಿಲ್ಲ ಕರ್ಕೊಂಬರ್ಬೇಕಂತ ಹೇಳ್ತಾ ನಮ್ಮವ್ವ. ನಮ್ಮ ಹೇಳಿದ್ಮ್ಯಾಗ ನಾ ಕರ್ಕೊಂಬರ್ತೀನಿ ರೀ, ಬೇಕಿದ್ರೆ ಮತ್ತೆ ಹಿಂದೆ ಕಳಿಸ್ತೀನಂತ ಅಂತ ಹೇಳಿನಿ. ನಾಳೆ ಹೋಗ್ತೀನಿ ತಗೋ, ಕರ್ಕೊಂಬರ್ತೀನಿ.
ಹ್ಞೂ, ಆಯ್ತು ತಗೋರಪ್ಪ.
ಹಲೋ ಹಲೋ, ನಾನ್ಲೇ.
ಹ್ಞೂ, ಹೇಳ್ರಿ.
ಏನಿಲ್ಲ, ನಮ್ಮವ್ವ ಈಗ ನಾಳೆ ಇಲ್ಲಿ ನಾಡ್ದ, ಈಗ ರಾಣಿಗೆ ಒಂದ್ ದಿವ್ಸ ಮುಂಚೆಗೆ ಆಗೈತೆ ಡೆಲಿವರಿ, ಆಕಿ ನಾಳೆ ಕರಿಯಾಕ ಹೊಂಟಾನ ಆಕಿ ಗಂಡ, ನಿನ್ನ ನಾಳೆ ಕರ್ಕೊಂಬ ಅಂತ ಅನ್ನಕತ್ತಾಳ. ಮೂರಾ ಬಿದ್ದಾಗ ಕರ್ಕೊಂಬ, ದಿವ್ಸ ಬಿಸಿಲು ಮುಂದ ಅಂತಂದು ಬೈಯಾಕತ್ತಾಳ. ಮತ್ತೇನು ಮಾಡ್ತಿ, ಬರ್ತೀಯ ನೀ ಅಲ್ಲೇ ಇರ್ತೀಯ?
ತಡ್ರಿ, ಇಲ್ಲ ಅವನ್ ಕೈ ಕೊಡ್ತೀನಿ, ಅವಾಗ ನೀವೇ ಹೇಳ್ಬಿಡ್ರಿ ಅಂತ ತಡ್ರಿ. ಏನಂತ? ಏನು ನಿನ್ನ ಗಂಡಂದ ಏನಂತ? ಯವ್ವ, ಅದು ನಮ್ಮ ಅತ್ತಿ ಗಂಟು ಬಿದ್ದ ಅಂತ, ನಾಳೆ ನಾಳೆ ಮೂರ ಬರ್ತೈತೆ ಕರ್ಕೊಂಬಂದ್ಬಿಡ ಅಂತೇಳಿ ಅದಕ್ಕೆ ಇವ್ರು ಕೇಳಕತ್ತಾರ. ಏನ ತಾಯಿ ಇಲ್ಲಿ?
ಹಲೋ ಅತ್ತೀರ.
ಅಲ್ಲಪ್ಪ, ನಾಳೆ ನಾಡ್ದು ಮೂರ ಬತ್ತತ್ರ ಮೂರಾಗ ಕರ್ಕೊಂಡು ಹೋಕ್ಕಿರೆ. ಅಲ್ಲ, ಹುಡುಗಿ ಇನ್ನ ಸಣ್ಣ ಕೂಸು, ಬಾಣ ತಿನ್ನಾಕಿ ನೆಟ್ಟು ಆರೈಕೆ ಆಗಿಲ್ಲ, ಹಸೆ ಮೈ. ಅಲ್ಲಿ ಹೋಗಿ ಕತ್ತಿ ಮಾಡ್ದಂಗೆ ಮಾಡಿದ್ರೆ ಎದಕ್ಕೆ ತಡಿತಾವ ಹುಡ್ರು? ಆಯ್ ಆಗಂಗಿಲ್ಲ ಬಿಡು, ಕಳ್ಸಂಗಿಲ್ಲ ನಾನು.
ಅಲ್ರಿ ಅತ್ತೀರ, ಮತ್ತು ದಿವಸ ಬೇಸಿಲ್ಲ ಅನ್ನಕತ್ತಲ್ಲ ಅವ್ವ, ಬಂದು ಕರ್ಕೊಂಡು ಹೋಗಿ ಆಮೇಲೆ ನನಗೂ ಕರ್ಕೊಂಬರಕ್ಕೆ ಇಷ್ಟ ಇಲ್ರಿ. ಇಲ್ಲೇ ನಮ್ಮನೆ ಕತ್ತಿ ಮಾಡ್ದಂಗೆ ಮಾಡಿದ್ರು ಯಾರ ಕಣ್ಣ ಕಾಣಂಗಿಲ್ಲ. ನನಗೂ ನನ್ನ ಆರಾಮ್ ಚಂದಾಗಿರ್ಲಿ ಅನ್ನೋದು ಇಷ್ಟ. ಹಿಂಗನ್ರಿ ಅದಕ್ಕಂದೆ.
ಅಯ್ಯ, ಯಾರು ಹೇಳ್ದವ್ರ ಇದ್ರಾಗ ದಿವ್ಸ ಬೇಸಿಲ್ಲ ಅಂತೇಳಿ? ನಮಗೆ ಗೊತ್ತಿಲ್ಲನ? ಅಯ್ಯ, ನಾನು ಎಲ್ಲ ಕೇಳ್ಸಿನ್ ತಗೋ. 5 ತಿಂಗಳು ಬೇಸೈತಿ, ಇಲ್ಲಾಂದ್ರೆ ಬಿಡು 9 ತಿಂಗಳಿಗೆ ಕರ್ಕೊಂಡು ಹೋಗಿ ಅಂತ. ಈಗ ಸದ್ಯಕ್ಕೆ ನಾ ಕಳ್ಸಲ್ಲ ಅಂದ್ರೆ ಕಳ್ಸಲ್ಲ, ಹೇಳ್ಬಿಡು ನಿಮ್ಮ ಅತ್ತೆ ಇದು ನಿಮ್ಮವ್ಗ.
ಆಯ್ತು ಬಿಡ್ರಿ, ಸುಮ್ಮನೆ ನಾನು ಹೆಂಡ್ತಿನ ಇಲ್ಲಿ ಬಂದು ಕಷ್ಟಪಡೋದು ಅಷ್ಟಾಗೈತಿ. ಆಕೆ ಹೆಂಗೋ ರಾಣಿ ಬಂದಿರ್ತಾಳಲ್ಲ, ಅದು ಮಾಡ್ಕೊಂತ ನಾನು ನೀಟ್ ಆರಾಮ್ ಚಂದಾಗಿರ್ಲಿ, ಕೂಸು ಆರಾಮಿರ್ಲಿ. ನಾನು ಅಲ್ಲಿ ಹೆಂಗೋ ಬರೋದು ಹೋಗೋದು ಮಾಡ್ತಿರ್ತೀನಿ. ನಾ ಆಗಲ್ಲ ಕಳ್ಸಲ್ಲ ಅಂತ ಹೇಳ್ತಾರೆ ಅಂತ ಹೇಳ್ಬಿಡ್ತೀನಿ ಬಿಡ್ರಿ.
ಹ್ಞೂ, ಅಷ್ಟು ಹೇಳಪ್ಪ. ಹುಡುಗಿ ಒಟ್ಟು ಆರಾಮಿರ್ಲಿ, ಇಲ್ಲಾಂದ್ರೆ ಅಲ್ಲಿ ಅವ್ನು ಮಾಡ್ತಾನೆ ಕತ್ತಿ ಚಾಕ್ರಿ ಮಾಡಿ ಹಿಂದಗಡ್ಸೆ ಏನು ಕೆನಾರ ಅದಕ್ಕೆ ನನ್ನ ಮಗಳಿಗೆ ಹೇಳ್ಬಿಡು.
ಯವ್ವ, ಅವರು ಕಳ್ಸಲ್ಲ ಅಂತ ಬೇ. ಅವ್ರು 5ರಾಗ ಇಲ್ಲ 9ರಾಗ ಕಳಿಸ್ತೀವಿ. ಹುಡುಗಿನ ಸಣ್ಣದೈತಿ, ಆಕಿಗೆ ಅಷ್ಟಿದು ತಿಳಿಯಂಗಿಲ್ಲ. ಆಮೇಲೆ ಆಕಿನ ಹಸೆ ಮಾಡ್ತಿದ್ದಾಳ. ನಾವು ಕಳ್ಸೋದಿಲ್ಲ ಅಂದ್ರೆ ಕಳ್ಸೋದಿಲ್ಲ ಅನ್ನಕತ್ತಾರ.
ಅಲ್ಲ, ಈಗ ರಾಣಿ ಅವ್ರ ಮನ್ಯಾಗ ಕಳ್ಸಕತ್ತಾರಿಲ್ಲ, ಮತ್ತೆ ಈಕಿದೇನಂತ? ಈಗ ಬಂದ ಪದ್ಧತಿ ಮಾಡೋಣ, ಆಮೇಲೆ ಹೋಗೋಣ. ಬೇಕಿದ್ರೆ ನಿನ್ನ ತಿನ್ನ ಅಲ್ಲೇ ಹೋಗೋಣ. ಈಗ ನಿಮಕ್ಕ ಅಕ್ಕಿ ಬರ್ತಾಳ, ಮತ್ತೆ ಈಗ ಅಕ್ಕಿನ ಕಳ್ಸಲ್ಲ ಒಂಥರ ಆಗತ್ತೆ. ಈಗ ಈಕಿನ ಸ್ವಲ್ಪ ಬಂದು ಯಾವ ಮಾಡ್ಕೊಂಡು ಹೋಗೋಣ. ಮತ್ತೆ ಹಿಂದಾಗ ಹೋಗ್ಬಿಡು, ಕರ್ಕೊಂಡು ಹೋಗ್ಬಿಡು. ಈಗ ಇರ್ತಾಳ. ಸುಮ್ಮನೆ ಅದು ಯಾಕೆ ಕರ್ಕೊಂಡು ಹೋಗ್ಚರು. ಆಮೇಲೆ ದಿವಸ ಬೇಸಿಲ್ಲ ಮುಂದೆ ಅದಕ್ಕೆ.
ಏ ಅತ್ತಿಯರೆಲ್ಲ ಕೇಳ್ಯಾರ ಅಂತ ಬಿಡ್ಬೆ, ದಿವಸ ಎಲ್ಲ ಬೇಸದವಂತ. 5 ತಿಂಗಳು ದಿವಸ ಬೇಸಿಲ್ಲ ಅಂದ್ರೆ 9ರ ಕರ್ಕೊಂಬರ್ತೀನಿ, ಸುಮ್ಮನೆ. ಇಲ್ಲಿ ಬಂದು ಏನು ಮಾಡೋದೈತಿ? ಕೂಸಿನ ಅದು ಸಣ್ಣದೈತಿ, ಆಕಿನೂ ಇದು ಬ್ಯಾ ಬಿಡು, ನಾ ಕರ್ಸೋದಿಲ್ಲ ಬಿಡು.
ಓ ಭಾಡೆ ಊರ್ ಭಾಡೆ, ಹೆಂಡತಿ ತ್ರಾಸ ಆಗತ್ತಂದ್ರೆ ಮಕ್ಕಳಾಗೆಲ್ಲ ಉರಿ ಬರ್ತೈತಿ ಅದಕ್ಕೆ. ಅಲ್ಲಲೇ, ಈಗ ಹುಡ್ರನ್ನ ಎದಕ್ಕೆ ಕರ್ಸಕತ್ತಿದಿ? ಸಣ್ಣ ಕೂಸ್ಗಳು ಎತ್ಕೊಳಕ್ ನೆಟ್ಟು ಬರಂಗಿಲ್ಲ, ಗೊನ ಗೋಣ್ ನಿಂತಿರ್ತೈತೆ ಇಲ್ಲ. ಅಲ್ಲ, ಇಷ್ಟು ಜಲ್ದಿ ಅವು ಕರ್ಸೋದ್ ಏನೈತಿ? ಅಲ್ಲ, ಅವಿನ ಹಸೆ ಬಾಣ್ತಾರವು. ಸ್ವಲ್ಪ ತವ್ರ ಮನೆಗಿದ್ದು ಆರೈಕೆಯಾಗಿ ಬೇಯಿಸಿ ಚಲೋತ್ನಾಗಿ ಬೆಂಕಿ ಬೆಂಕಿ ಕಾಸ್ಕೊಂಡು ಬಿಸಿ ಬಿಸಿ ನೀರು, ಚಲೋದು ಊಟ ಗೀಟ ಮಾಡಿದ್ರೆ ಒಟ್ಟು ಗಟ್ಟಕ್ಕವು. ಅಲ್ಲ, ಇಲ್ಲೇನು ಅದಕ್ಕಾಗತ್ತೆ? ಬರೀ ಕೆಲಸ ಮಾಡೋದ್ರಾಗ ಆಕತಿ. ಸುಮ್ಮನೆ ಅಲ್ಲಿ ಇರ್ತಾವು, ಸುಮ್ಮನಿರು. ಅತ್ತೀರ, ಎಲ್ಲದಕ್ಕೂ ನೀವು ಅಡ್ಡ ಬರಕ್ ಹೋಗ್ಬೇಡ್ರಿ, ಸುಮ್ಮನೆ ಬಿಡ್ರಿ. ವಯಸ್ಸಾತಲ್ಲವ, ನನ್ನ ಮಾತೇನು ನಡ್ದೈತಿ? ನೀನು ಸ್ವಸ್ತ್ರಲ್ಲ, ನೀ ಹೇಳ್ದಾಗ್ಬೇಕು. ನನಗೇನು ಅಧಿಕಾರ ಐತ ನಿನ್ನ ಸ್ವಸ್ತ್ರ ಮೇಲೆ ಹೇಳಕ? ನೀ ನನಗೆ ಹೇಳಕ್ ಬಿಟ್ರಲ್ಲ. ಯಾವಾಗ ಹೋಗಿ ಬರ್ತೀನಿ ಬೇ, ನೀ ಹಿಂಗೆ ಅಳ್ಬೇಡ. ನೀ ಹಿಂಗೆ ಹತ್ರ ನಂಗೆ ಇನ್ನೂ ಬೇಜಾರಾಗತ್ತ. ಹುಷಾರವ ಮಗಳ, ಕೂಸು ಸಣ್ಣದೈತಿ, ಗೋಣ್ ನಿಂತಿಲ್ಲ. ಹಾಂ, ಚಂದಾಗಿ ಆರೈಕೆ ಮಾಡ್ಕೊಂಡು ನಾ ಹೇಳ್ದಂಗೆಲ್ಲ ಜೋಪಾನ ಮಾಡುವ ಹುಡುಗನ. ನೀನು ಒಟ್ಟು ನಿನ್ನ ಕಡೆ ವಿಚಾರ ಮಾಡು. ಬರೀ ಮನಿ ಹೊರೆ ಅಂತಂದು ನಿನ್ನ ಆರೋಗ್ಯ ಕಡೆ ಲಕ್ಷ್ಯ ಇಲ್ದಂಗೆ ನಮ್ಮ ಮಾಡ್ಬೇಡ. ಯಾಕಂದ್ರೆ ನೀನು ಹೆಂಗೆ ಚಲೋ ಹೊತ್ತಿಗೆ ಊಟ ಗೀಟ ಮಾಡ್ತಿ, ಹುಡುಗ ಹಾಲು ಬರ್ತಾವ. ಹಾಂ, ಮೆಂತೆ ನೆನೆ ಹಾಕೊಂಡು ಚಟ್ನಿ ಮಾಡ್ಕೊಂಡು ತಿನ್ನುವ, ಹಾಲು ಬರ್ತಾವ ಜಾಸ್ತಿ. ಚಲೋ ಹೊತ್ನಾಗೆ ಕೂಸಿ ನೋಡ್ಕೊ. ಹಾಂ, ಒಂದು ಸ್ವಲ್ಪ ದಿವಸ ಆದ್ಮೇಲೆ ಮತ್ತೆ ಬಂದ್ಬಿಡುವ ಮಗಳ. ಹಾಂ.
ಅಳಿಯರ, ಈಗ 3 ತಿಂಗಳು ನೇಮ ಆತಂದ್ರೆ ಮತ್ತೊಂದು ಸ್ವಲ್ಪ ದಿವ್ಸ ಬಿಟ್ಟು ಕರ್ಕೊಂಡ್ ಬರ್ತೀರಲ್ರಿ?
ಇಲ್ಲ, ನಾವ ಬರ್ತೀವಿ ತಗೋರಿ ಕರಿಯಾಕ.
ಅಯ್ಯ ಇಲ್ಲ ಅಲ್ರಿ, ನೇಮ ಅಂತಂದು ಈಗ ಕರ್ಕೊಂಡು ಹೋಗಂತ ಹೇಳಲ್ರಿ ನಮ್ಮವ್ವ. ಆಮೇಲೆ ಒಂದ್ ಸ್ವಲ್ಪ ದಿವ್ಸ ಬಿಟ್ಟು ನಾನೇ ಕರ್ಕೊಂಬಂದ್ ಬಿಡ್ತೀನಿ ಬಿಡ್ರಿ. ಹ್ಞೂ ರೀ ಹೇಳ್ಯಾರ, ಭಾಳ ಚಂದ ನೋಡ್ಕೋಬೇಕ್ರಿ ನನ್ನ ಮಗಳನ್ನ. ಪಾಪ ಮೀನಾ ಕೂಸುನು ಸಣ್ಣದು, ಆಕಿಗೂ ಅಷ್ಟು ತಿಳುವಳಿಕೆ ಇಲ್ರಿ ಅದಕ್ಕೆ. ಅಯ್ಯ, ನಮ್ಮ ಮನ್ಯಾಗ ಮನೆ ತುಂಬ ಮಂದಿ ಅದಾರ ಬಿಡ್ರಿ, ನೀವು ಯಾಕೆ ಚಿಂತೆ ಮಾಡ್ತೀರ ಅಂತ ಅದ ತಿಳಿವಲ್ತು.
ಮಗಳ, ಹುಡುಗನ ಕಡೆ ಲಕ್ಷ್ಯ ಇರ್ಲವ. ಎಲ್ಲಾರ ಬಿಟ್ಟು ಹೋಗಿ ಆಟ ಆಡ್ಕೊಂತೆಲ್ಲ ಬಿದ್ದು ಪತ್ತು ಗೋಣು ಯಾರ್ಯಾರ ಹುಡ್ರದವ ಮನ್ಯಾಗ ಅಂತಿದ್ದಿ, ಎಲ್ಲ ಹುಡ್ರ ಕೈ ಕೊಡ್ಬೇಡ. ಗೋಣು ನಿಂತೆಲ್ಲ ಎತ್ತೆತ್ತಗರ ಎತ್ಕೊಂಡು ಅಂದ್ರೆ ಗೋಣ್ ಚೊಳಕಂದ್ರ ಕೂಸಿ ತ್ರಾಸಾಗತ್ವ. ಎಷ್ಟು ಎಷ್ಟು ಚಂದ ನೋಡ್ಕೋತೆ ನೋಡ್ಕೋ ನೋಡುವ ಮಗಳ ಏನವ.
ಮಗಳ, ಫೋನ್ ಹಚ್ಕೊಂತಿರುವ. ನನಗಂತೂ ಈ ಪಾಪನ್ ಕಳ್ಸಕ ಮನ್ಸಿಲ್ಲ. ನಮ್ಮ ಮನ್ಯಾಗ ಇಷ್ಟು ದಿವಸ ಈ ಹುಡುಗ ಚೀರಾಡೋದು, ಅಳೋದು, ಕೇಕೆ ಹೊಡೆಯೋದು, ನಗದು, ಆಡೋದು, ಮನಿ ತುಂಬಿದಂಗಿತ್ತು. ನಮಗೂ ಭಾಳ ದಿವಸ ಆಗಿತ್ತು. ನಿನ್ನ ಕೂಸಿದ್ದಾಗ ಎತ್ಕೊಂಡು ಹೋದ್ಬಿಟ್ರೆ ಇವತ್ತು ನಿನ್ನ ಮಗನ ಎತ್ಕೊಂಡಿರೋದು. ಈಗ ಮತ್ತೆ ನಮ್ದು ಕೈ ಬರೆಯೋದಾತು. ಅವಾಗ ಹೋಗಿ ಬರ್ಕೊಂತಿರುವ ಮಗಳ.
ಅಪ್ಪ ಆತಪ್ಪ, ಬರ್ತೀನಪ್ಪ, ನೀವು ಬೇಸರ ಮಾಡ್ಕೋಬೇಡ್ರಿ. ಬರ್ತೀನಿ, ನಾನು ಬರ್ಕೊಂತಿರ್ತೀನಿ, ನೀವೇನು ಚಿಂತೆ ಮಾಡಬೇಡ್ರಿ. ಓಯ್ ಮೊಮ್ಮಗ್ನ, ನಿಮ್ಮ ಅಜ್ಜ ಅಮ್ಮನ ಮನೆಗೆ ಹೊಂಟ್ಯಾ ನೋಡಪ್ಪ. ನಿಮ್ಮ ಅಜ್ಜ ಅಮ್ಮನ ಮನೆಗೆ ಹೊಂಟಿ ನಮ್ಮನ್ನು ಬಿಟ್ಟು ಹೊಂಟು ನೋಡಪ್ಪ.
ಈ ಅಜ್ಜ ಮುಂದೆ ಅತ್ತ ಸಾಕಾತು, ಅದಕ್ಕೆ ಅಲ್ಲಿ ಹೊಂಟಾನ, ಹೌದಿಲ್ಲಪ್ಪ?
ಅವು ಹುಡುಗನು ಬೆಳ್ಳಿ ಬಟ್ಲ, ಬೆಳ್ಳಿ ಚಮಚೆ, ಆಮೇಲೆ ಅವು ಇವು ಇದ್ವಲ್ಲ ಕಾಲಾಗ ಬೆಳ್ಳಿ ಹೂ, ಕೈಯಾಗ ಬಂಗಾರದ ಕಡಗ, ಚೈನ, ಉಂಗುರ ಎಲ್ಲ ಎಲ್ಲ ಇಟ್ಕೊಂಡು ಹೋದಿಲ್ಲ.
ತೊಟ್ಲಾನ ಒಯ್ದು ಕಾರ್ನಾಗ ಇಟ್ಟಿ ನೋಡುವ. ಲೆಕ್ಕದಂಗ ಅಂದ್ರ ಸೋದರಮ್ಮ ಒಯ್ಬೇಕು ತೊಟ್ಲನ. ಮತ್ತೆ ಇಲ್ಲ ಏನ್ ಮಾಡಕ್ಕಾಗತ್ತೆ? ಅದಕ್ಕೆ ನಿಮ್ ಗಾಡಿಗೆ ಇಟ್ಟು ಕಳ್ಸಕತ್ತೀನಿ. ಒಯ್ದ್ಬಿಟ್ರೆ ಏನ್ ಮಾಡಕ್ಕಾಗತ್ತೆ? ರಾಣಿ ಬಾ, ಗೊತ್ತಾಗತ್ ಬಾ, ನನ್ಗೆ ಇನ್ನಲ್ಲಿ ಕೆಲಸ ಐತಿ.
ಹ್ಞೂ ಸರಿ ಅವ್ವ, ಬರ್ತೀನಿ.
ಇವ ಅಜ್ಜಿ, ಪಾಪು ಬಂತ್ ನೋಡು.
ಯವ್ವ ಬಂತ ನನ್ನ ಮೊಮ್ಮಗ, ಕೊಡ ಯವ್ವ ಒಟ್ಟು. ಓಯ್ ಯಜಮಾನ, ಓ ನನ್ನ ಯಜಮಾನ ಬಂದು ಒಟ್ಟ ನಮ್ಮ ಯಜಮಾನ ಮನೆಗೆ. ಓ ನನ್ನ ಯಜಮಾನ, ಏನಪ್ಪ ಬಿಟ್ಟು ಹೋಗಿ ಮನೆ ಬಾದ ಸಿಗತ್ತೆ ನೋಡಕಂತ ಬಂದೇನೆ ನೋಡಪ್ಪ. ನೀ ಹೋದಾಗ ಹೆಂಗಿತ್ತು ಮನಿ, ಈಗೂ ಹಂಗೈತ್ ನೋಡ. ಇನ್ನೇನ ನಿನ್ ಮಗ ಒಂದಿಲ್ಲ ನೋಡಿ ಮನ್ಯಾಗ. ನಿನ್ ಸೊಸಿ ಅದಾಳ, ನಿನ್ ಸೊಸಿ ಅದಾಳ, ನಿನ್ ಮೊಮ್ಮಕ್ಕಂದ್ರೆ ಎಲ್ಲ ನೋಡಪ್ಪ. ಏಸ್ ಎಲ್ಲರಿಗೂ ಬುದ್ಧಿ ಕಲ್ಸು, ಇವು ಯಾಕೋ ತಿಲ್ಲ ಬುದ್ಧಿನೇ ಇಲ್ಲ ನೋಡು. ನೀನ ನೀನ ಬುದ್ಧಿ ಕಲ್ಸ್ಬೇಕು ನೋಡು ಮೊಮ್ಮಗನ. ನನ್ನ ಯಜಮಾನ ವಯವ ಅಚ್ಚಿ ಅದೇನ ಅಂತಲ್ಲ, ಬಾಯ ಬಿಚ್ಚಿ ಬಿದ್ದಿರ್ತೈತೆ ಅಂತಲ್ಲ, ಹಂಗೈತ್ ನೋಡು. ಯಪ್ಪ ಗುಂಡ, ಓನು ಬಂಗಾರ, ಓನು ಮಗು, ವಾ ಎಷ್ಟು ಮುದ್ದು, ಎಷ್ಟು ದೃಷ್ಟಿ ಆಗತ್ತ ಏನ. ಮೊದಲು ದೃಷ್ಟಿ ತೆಗಿಬೇಕು ಯವ್ವ. ಅತ್ತೀರ ಆರಾಮದಿರಿ? ಹ್ಞೂನವ್ವ ಆರಾಮದೀನಿ ನೋಡು. ಅಜ್ಜಿ ಆರಾಮದಿರಿ ಇಲ್ರಿ? ಬರೀ ಮೊಮ್ಮಗನ್ ಸೆಡಗ್ರಾತ್, ನಮ್ಮನ್ನೊಂಚೂರು ಒಳ್ಳೆ ನೋಡುವಲ್ರಿ, ಮಾತಾಡ್ಸವಲ್ರಲ್ಲ. ಯವ್ವ ನೀನು ಆರಾಮದಿ ಇಲ್ಲ? ನಂದು ಬಿಡು, ನಂದೇನ ವಯಸ್ಸು ಅಜ್ಜಿವ. ನೀ ಹೆಂಗದಿ, ಆರಾಮದಿ ಇಲ್ಲ? ಅಲ್ಲ ಇಷ್ಟು ಜಲ್ದಿ ಬರೋ ಅವಶ್ಯಕತೆ ಇದ್ದಿಲ್ಲ, ಏನಕ್ ನಿಮ್ಮ ಅತ್ತೆ ಪುರ್ಸತ್ತೆಲ್ಲ ಕರ್ಸಿಲ್ಲವ. ಹೋಲ್ ಬಿಡು. ಹ್ಞೂ ಮುಂಜಾನೆ ಪಾಪ ಕಾರ್ನಾಗ ಕುಂತ್ಕೊಂಡ್ ಬಂದಿದ್ದಿ, ನಡ ಹೊಟ್ಟೆ ಎಲ್ಲ ಬ್ಯಾಣಕಿರ್ತದವ. ಹ್ಞೂ ಒಟ್ಟು ಕೂಸಿಗೂ ಒಟ್ಟು ಹಾಲು ಕುಡಿಸು, ಒಟ್ಟು ಅಡ್ಡಾಗ ಎದ್ಮೇಲೆ ಕೂಸಿಗೆ ಒಟ್ಟು ಬಿಸಿ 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 ನೀರು ಜಳಕ ಮಾಡಿಸ್ಬೇಕು. ಯಾಕಂದ್ರೆ ಅಲ್ಲಿಂದ ಬಂದೈತಲ್ಲ ಕೂಸು, ಕಣ್ಣಿನ ದೃಷ್ಟಿ ಆಮೇಲೆ ದಣ್ಕೊಂಡಿರ್ತೈತಿ, ಮೈಕೆ ಬ್ಯಾನ್ ಆದಂಗೆ ಅಕ್ಕವು. ಹಾಂ ಈಗ ಹೂ ಒಂಚೂರು ಅಡ್ಡಾಗ ಹೋಗು. ಆಂಟಿ ಅವ್ರು ಯಾರು ಕಾಣವಲ್ರಲ್ರಿ? ಅವ್ರ ಏನ ಮಾಡಕತ್ತಾರ ಒಳಗದಾರ.
ಅಳಿಯ ಬರ್ತಾನಂತ ಏನಾರ ಸ್ಪೆಷಲ್ ಮಾಡಾಕತ್ತಾರ ನೋಡು.
ಹ್ಞೂನಪ್ಪ, ನಿನ್ನ ಮಗ ಬರ್ತಾನಂತೇಳಿ ಬೇಷ್ ಖಾರ ಅರ್ದಿಡಾಕತ್ತಿದ್ದೆ, ಅದನ್ನ ಕುಂಡಿಗೆ ಹಚ್ಚಕ್ ಬೇಕಲ್ಲ ಅದಕ್ಕೆ.
ಅಯ್ಯ, ನೀವೆಲ್ಲ ನಕಲಿ ಮಾಡೋದ್ ಬಿಟ್ಬಿಡ್ರಿ. ಇನ್ ಮ್ಯಾಗ ನೋಡು, ಇಷ್ಟು ದಿವಸ ನನ್ನ ಮಗ ಇದ್ದಿಲ್ಲ, ನಿಮ್ದು ಹಾರಾಟ ಎಲ್ಲ ಇತ್ತು. ಇನ್ ಮ್ಯಾಗ ನನ್ನ ಮಗ ಬಂದಾನ, ನಿಮ್ದು ಏನು ನಡೆಯಂಗಿಲ್ಲ. ನಿಮ್ಮನ್ನ ಇಲ್ಲೋಡ ಹೆಂಗ ಓಡ್ಸಾಡ್ತಾನ ಅಂದ್ರ ಮತ್ತ ಅದ್ನ ಹೇಳಕವಲ್ ನೋಡ. ಹುಷಾರಿರ್ಬೇಕು ನೀವು ಅತ್ತೆರ್ ಇನ್ಮೇಲೆ.
ಅಂಟಿಯರೇ ಆರಾಮದಿರಿ? ಅವರಿಬ್ರು ದೊಡ್ಡ ಅಂಟಿಯರೆಲ್ಲ ಅದಾರಿ. ಅವ್ರ ಅದು ಅವ್ವ ಹಪ್ಪಳದಿಟ್ಟು ನಾದ ಅಂತ ಹೇಳಕತ್ತಿದ್ಲವ. ಹಪ್ಪಳ ಈಗ ಮಾಡ್ಬೇಕು, ಮತ್ ಮುಂದ್ ಮಾಡಾಕಿದಿಲ್ಲ ಅಂತೇಳಿ ಅದಕ್ಕೆ ಅದು ಹಪ್ಪಳದಿಟ್ಟಕಿ ನಾದಕ್ ಬಂದಳ, ನಾಚಾಕತ್ತಾರ. ಹೌದ್ರಿ, ಸರಿ ಅಲ್ಲೇ ಹೋಗಿ ಮಾತಾಡ್ತೀನಿ ಬಿಡ್ರಿ ಹಂಗಿದ್ರೆ. ಹ್ಞೂ ಓ ಅವ್ರು ಮಾತಾಡ್ಸಿ ಒಟ್ಟು ಗಡ್ಡಾಗ ಹೋಗು, ಹಿಂಗ ಇದು ಮಾಡ್ಬೇಡ, ಈಗೇನು ಚಂದ ಅನ್ಸುತ್ತೆ, ಮುಂದೆ ಬರ್ಬರ್ತ ವಯಸ್ಸಾದ ಕಾಲಕ್ಕೆ ಮತ್ ನೋಡು ನಂದೀಗಾಗೈತಿಲ್ಲ ನಡ ಬಗ್ಗೈತಿ ಹಂಗಾಗತ್ ನೋಡು. ಚಂದಾಗಿ ಗಟ್ಟಿಗಿರ್ಬೇಕು ಹೋಗು.